T C S ಸಂಸ್ಥೆನವರು ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಇಂಟರ್ವ್ಯೂನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಈ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕರಲ್ಲಿ ಉತ್ತೀರ್ಣರಾಗಿರಬೇಕು. ಅಂದರೆ ಇದು ಹಳೆ ವಿದ್ಯಾರ್ಥಿಗಳ ಅಥವಾ ಪೂರ್ವ ವಿದ್ಯಾರ್ಥಿಗಳಿಗೋಸ್ಕರ, ಅಲ್ಯೂಮಿನೀಸ್ಗೋಸ್ಕರ ವಿಶೇಷವಾದಂತಹ ಜಾಬ್ ಡ್ರೈವ್ ಆಗಿದೆ. ಈ ವಾಕಿನ್ ಇಂಟರ್ವ್ಯೂ ಯಾವತ್ತು ನಡೆಯುತ್ತೆ ಅಂದರೆ ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆಯುತ್ತೆ. ರಿಪೋರ್ಟಿಂಗ್ ಟೈಮಲ್ಲಿ ಎಂಟೂವರೆಯಿಂದ ಬೆಳಗ್ಗೆ ಹತ್ತುವರೆ ಒಳಗೆ ರಿಪೋರ್ಟ್ ಆಗಬೇಕು. ಯಾರ್ಯಾರು ಅರ್ಹರಿದ್ದೀರಿ ಅವರು. ಸೊ ಇಂತಹ ವಿದ್ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ತರ್ತಿರೋ ವಿಡಿಯೋಗೆ ಒಂದು ಲೈಕ್ ಬಟನ್ ಕೊಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮತ್ತಷ್ಟು ಉದ್ಯೋಗದ ಮಾಹಿತಿ ಸಿಗ್ತಾ ಹೋಗುತ್ತೆ. ಈ ಇಂಟರ್ವ್ಯೂ ಎಲ್ಲಿ ನಡೆಯುತ್ತೆ ಅಂದರೆ ಕೆ ಎಲ್ ಇ ಸೊಸೈಟಿ, ನಿಜಲಿಂಗಪ್ಪ ಕಾಲೇಜಲ್ಲಿ, ರಾಜಾಜಿನಗರ, ಬೆಂಗಳೂರು, ಇಲ್ಲಿ ನಡೆಯುತ್ತೆ ವಾಕ್ ಇನ್ ಇಂಟರ್ವ್ಯೂ. ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿದಾಗ B Com, B A, B B A, B A F, B B I ಮತ್ತು ಬಿ ಎಮ್ ಎಸ್ ಉತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಅಲ್ಯೂಮಿನೀಸ್ ಇವರು ಅರ್ಹರಿದ್ದಾರೆ. ಇನ್ನು ವರ್ಕ್ ಲೊಕೇಶನ್ ಬಂದರೆ ದೇಶದಲ್ಲಿ ಎಲ್ಲಿ ಕೆಲಸಕ್ಕೆ ಹೋಗಬೇಕಾಗತ್ತೆ ಅಂದರೆ ಅದು ಬೆಂಗಳೂರಲ್ಲೇ ಇದೆ ವರ್ಕ್ ಲೊಕೇಶನು. ಹಾಗಾಗಿ ಬೆಂಗಳೂರಿಗರು, ಕರ್ನಾಟಿಗರು, ಕರ್ನಾಟಕದವರು ನೀವು ಒಮ್ಮೆ ಚಿಂತನೆ ಮಾಡ್ಬೋದಾಗಿದೆ. ಇನ್ನು ಜಾಬ್ ರೋಲ್ ನೋಡೋದಾದರೆ ಬ್ಯಾಕ್ ಆಫೀಸ್ ಆಪ್ರೇಷನ್ಸ್ ಇದೆ, ಡೇಟಾ ಪ್ರೋಸೆಸ್ಸಿಂಗ್ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಯಾರ್ಯಾರು ಟಿ ಸಿ ಎಸ್ಗೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ಪ್ರಮೋಷನ್ಸ್ ತಗೊಳ್ಬೇಕು, ಅಲ್ಲಿರೋ ಫೆಸಿಲಿಟೀಸ್ನ ಬಳಸ್ಕೊಳ್ಬೇಕು ಅಂತಿರ್ತೀರಿ, ನೀವೆಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡಿ ಅಪ್ಲೈ ಮಾಡ್ಬೇಕಾ ಮಾಡಬೇಕಾಗತ್ತೆ. ಅಪ್ಲೈ ಮಾಡೋದು ಹೇಗೆ ಅಂತಂದರೆ ನೆಕ್ ಟಿ ಸಿ ಎಸ್ನವ್ರದ್ದು ನೆಕ್ಸ್ಟ್ ಸ್ಟೆಪ್ ಪೋರ್ಟಲ್ ಇದೆ, ಅಲ್ಲಿಗೆ ಹೋಗಿ ಬಿ ಪಿ ಎಸ್ ಕ್ಯಾಟಗರಿನಲ್ಲಿ ನೀವು ಅಪ್ಲೈ ಫಸ್ಟ್ ಮಾಡಬೇಕು. ನಿಮ್ಮ ಹೆಸರು, date of birth, Aadhaar card number ಎಲ್ಲ ಪಕ್ಕಾ ಇರಬೇಕಾಗತ್ತೆ, ಸರಿಯಾದಿರೋಂಥದ್ದು ಕೊಡಬೇಕಾಗಿರುತ್ತೆ. ಸೆಲೆಕ್ಷನ್ ಪ್ರೋಸೆಸ್ಸು, ನೀವು ಅವತ್ತು ವಾಕಿನ್ ಇಂಟರ್ವ್ಯೂಗೆ ಹೋದಾಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಮೊದಲು, ನಂತರ ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ. ಅಲ್ಲಿಗೆ ಅಲ್ಲಿ ನಿಮಗೆ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ, ಅದರಲ್ಲಿ ಪಾಸ್ ಆದವ್ರಿಗೆ ಇಂಟರ್ವ್ಯೂನ ಕಂಡಕ್ಟ್ ಮಾಡ್ತಾರೆ. ನೀವು ಆ ವಾಕಿನ್ ಇಂಟರ್ವ್ಯೂಗೆ ಹೋಗಬೇಕಾದ್ರೆ ನಿಮ್ಮ ರೆಸ್ಯೂಮೆ ಅಪ್ಡೇಟೆಡ್, ಅಂದರೆ ಇತ್ತೀಚಿನ ರೆಸ್ಯೂಮೆ ಇರಬೇಕಾಗತ್ತೆ. ಹಾಗೂ ನಿಮ್ಗೆ ಯಾವುದಾದ್ರೂ ಗೌರ್ಮೆಂಟ್ I ಡಿನ, ಆಧಾರ್ ಕಾರ್ಡು ಯಾವುದಾದ್ರೂ ಸರಿ ಗೌರ್ಮೆಂಟ್ I ಡಿನ ಕರ್ಕೊ ತೊಗೊಂಡೋಗ್ಬೇಕು. ಅಕಾಡೆಮಿಕ್ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ಲು ಮತ್ತು ಸ್ಕ್ಯಾನ್ಡ್ ಎರಡೂ ಕೂಡ ಬೇಕಾಗಿರುತ್ತೆ ಅಲ್ಲಿ ಅವತ್ತು. T C S application form with accurate details ಇರಬೇಕಾಗತ್ತೆ. ಫಾರ್ ಅಸಿಸ್ಟೆನ್ಸು ನಿಮಗೇನಾದರೂ ಡೌಟ್ ಬಂದರೆ ಈ ಒಂದು ಇಮೇಲ್ I ಡಿಗೆ ಅಥವಾ T C S B P S dot support at T C S dot ಕಾಮ್ಗೆ ನೀವು ಬರಿಬೇಕಾಗತ್ತೆ. ಅಲ್ಲಿ ನಿಮಗೆ ಮಾಹಿತಿಗಳು ಸಿಗುತ್ತೆ. ಇಲ್ಲ ಟೋಲ್ ಫ್ರೀ ಹೆಲ್ಪ್ಲೈನ್ ನಂಬರು ಕೊಟ್ಟಿದ್ದಾರೆ, ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಒಂಬತ್ತು ಮೂರು ಒಂದು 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 ಇಲ್ಲಿಗೆ ನೀವು ಕಾಲ್ ಮಾಡಿ ತಿಳ್ಕೊಳ್ಬೋದು. ಕಡೆಯದಾಗಿ ನಿಮಗೆ ಬೇಕಾಗೋದು Website Link, Registration Link ಎಲ್ಲ ಎಲ್ಲಿದೆ ಅಂತ ನೀವು ಮಾಡಬೇಕಾಗಿರೋದಿಷ್ಟೇ. ಈ ವಿಡಿಯೋನ ಲಿಂಕ್ ಮುಖೇನವೇ ನೋಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ವಿಡಿಯೋ ಕೆಳಗಡೆ ಮೋರ್ ಅನ್ನೋ ಪದ ಕಾಣುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ, ವಿವರಣೆ ನೀಡುವಂತಹ ಜಾಗ ಅದು. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಸೊ ಯಾರ್ಯಾರು ಅರ್ಹರಿದ್ದೀರಿ ಅವರುಗಳು ನೀವು ಲಾಸ್ಟ್ ಡೇಟ್ ಯಾ ಇದಕ್ಕೆ ಅರ್ಜಿ ಅನ್ನೋದಕ್ಕೆ ಇರೋದು ಇಂಟರ್ವ್ಯೂ ಹನ್ನೆರಡು ಮೇ ಇದೆ. ಆ ಎಲ್ಲಿ ಅಂತ ನಾನೀಗ ಆಲ್ರೆಡಿ ತಿಳಿಸಿದ್ದೇನೆ. K L E society S Nijalingappa college, ಅದು ರಾಜಾಜಿನಗರ ಬೆಂಗಳೂರಲ್ಲಿದೆ. ಅಲ್ಲಿಗೆ ಹೋಗಬೇಕಾಗಿರುತ್ತೆ. ಇದು ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಉತ್ತೀರ್ಣರಾಗಿರೋರಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.